ಬೆಳಗ್ಗೆ ಇಲ್ಲಿ ಬಸ್ ಸ್ಟ್ಯಾಂಡ್ನಲ್ಲಿ ನಮ್ಮದು ಅಂಗಡಿ ಇದೆ. ಅಂಗಡಿ ಇದ್ದಾಗ 5 ಗಂಟೆಗೆ ನಾವು ಬಂದ್ವಿ. ಬಂದು ಕಸ ಹೊಡಿತಿದ್ವಿ. ಅವಾಗ ಜನ ಎಲ್ಲ ಬಂದರು, ಏ ಅಲ್ಲಿ ಆಕ್ಸಿಡೆಂಟ್ ಆಯ್ತು ಆಕ್ಸಿಡೆಂಟ್ ಅಂತ ಓಡೇ ಬಂದರು. ಓಡೇ ಬಂದಾಗ ನೋಡಿದಾಗ ನಾವು ಬಂದ್ವಿ. ಅವಾಗ ಅಲ್ಲೇ ಬಿಟ್ಟು ಬಂದಾಗ ಅಲ್ಲಿ ಆಕ್ಸಿಡೆಂಟ್ ಆಗಿತ್ತು. ಆಮೇಲೆ ಒಂದು ಅವ್ರ ಮಗಳು ಆ ಅಮ್ಮ ಅಲ್ಲೇ ಕಡೆಗೆ ಜನ ಇದ್ದಾರೆ ಕರ್ಕೊಂಡಾರೆ. ಕರ್ಕೊಂಬಿಟ್ಟು ನಿಲ್ಲಿಸಿದ್ರು. ಆಮೇಲೆ ನಿಲ್ಲಿಸಿದ ನಾವು ಅಂತ ಯಾರು ಅಂತಂದ್ರೆ ಶಂಕರ್ನಾಗ್ ಶಂಕರ್ನಾಗ್ ಶಂಕರ್ನಾಗ್. ಯಾರು ಶಂಕರ್ನಾಗ್ ಅಂತಂದ್ರೆ ಏ ಸಿನಿಮಾ ಆಕ್ಟರ್ಸ್. ಸಿನಿಮಾ ಆಕ್ಟರ್ಸ್ ಅಂದ್ರೆ ಯಾರು ಅಂತ ನಾವು ಆ ಕಡೆ ಬಂದು ನೋಡಿದ್ರೆ ಟ್ರಾಫಿಕ್ ಅಲ್ಲೇ ಜಾಮ್ ಆಗಿಬಿಡ್ತಲ್ಲ. ಜಾಮ್ ಆದಾಗ ಮತ್ತೆ ನೋಡಿದ್ರೆ ಡ್ರೈವರ್ ಸೈಡಿಗೆ ಬಂದು ನಿಂತ್ಕೊಂಡು ನಾನೇ. ಅವಾಗ ಡ್ರೈವರ್ ಏನಿಲ್ಲ ಸ್ಟೇರಿಂಗ್ ಇಟ್ಕೊಂಡು ಅಲ್ಲೇ ಸ್ಪಾಟ್. ಅವಾಗ ಅದೇನಿದೆ ಮ್ಯಾಗ ತಗಡು ಸೀದಾ ಇಲ್ಲಿಗೆ ಬಂದು ಏನು ಕಟ್ಟಾಗ್ಬಿಡ್ತದೆ. ಕಟ್ಟಾದ ರಕ್ತ ಹಂಗೆ ಅಲ್ಲೇ ಚೆಲ್ಲಿ ಹಂಗೆ ಇದಾಗ್ಬಿಡ್ತು. ಅವಾಗ ಟ್ರಾಫಿಕಲ್ಲೇ ಅದಾದ್ಮೇಲೆ ಅವಾಗ ಪೊಲೀಸು ಒಂದು ಕಾಲು ಗಂಟೆ ಒಳಗೆ ಬಂದ್ಬಿಡ್ತಾರೆ. ಬಂದಾಗ ಎಲ್ಲ ಸರಿ ಸರಿ ಅಂದಾಗ ಆ ಅಮ್ಮನೂ ಆ ಹುಡುಗಿನೂ ನೋಡಿ ನಮ್ಮ ಯಜಮಾನ್ ನಂಜುಂಡಪ್ಪ ಮನೆಗೆ ಕಳಿಸಿದ್ವಿ. ಪರಮಲ್ಲಿ ಊರಿನ ಮೊದಲು. ಅವಾಗ ಹೋದಾಗ ಇದನ್ನೆಲ್ಲ ತೆಗೆದು ವ್ಯಾನ್ನಾಗ ಹಾಕಿ ಕಳಿಸಿದ್ವಿ. ಡ್ರೈವರ್ನ ತೆಗೆದು ಲಾರಿ ಇದನ್ನು ಕಾರ್ನ ತೆಗೆದು ಟ್ರಾಫಿಕ್ ಸರಿ ಮಾಡಿಕೊಟ್ರು. ಆಮೇಲೆ ಅದನ್ನೆಲ್ಲ ವಿಷಯ ಕೇಳಿ ಅಮ್ಮ ಇಲ್ಲರಿ ನಾವು ಬರೋನ್ಸಾರದ ಟೀ ಕುಡಿದು ಶಂಕರ್ನಾಗ್ ಮಖ ತೊಗೊಂಡು ಶೂಟಿಂಗ್ ಇದೆ, ಅದಕ್ಕೆ ನಾವು ಹೋಗ್ತಿದ್ದೀವಿ, ಅದಕ್ಕೆ ನಾವು ಬೆಳಗಿನ ಜಾವ 4 ಗಂಟೆನೇ ಎಷ್ಟೋ ಬಿಟ್ಟಿದ್ರು ಅವ್ರು. 4 ಗಂಟೆಗೆ 2 ಗಂಟೆಗೆ ಬಿಟ್ಟಿದ್ದಾರೆ ಅಂತ ಅಂದ್ರು ಅವ್ರು ಅಷ್ಟೇ. ಹಿಂಗಾಗಿ ಶೂಟಿಂಗ್ ಹೊಂಟಿದ್ವಿ ಮತ್ತು ಎಲ್ಲರೂ ಹೊಂಟಿದ್ವಿ. ಆಮೇಲೆ ಅದು ಏನಾಯ್ತಪ್ಪ ಅಂದ್ರೆ ಲಾರಿ ಅದು ಡೌನ್ ಇದೆ. ಇಲ್ಲೊಂದು ಲಾರಿ ದೊಡ್ಡ ಲಾರಿ ನಿಂತ್ಕೊಂಡ್ಬಿಟ್ಟದೆ ರೋಡಿಗೆ ಹಾಂ, ಆ ಕಡೆ ಎಡಗಡೆ ಸೈಡ್ ನಿಂತ್ಕೊಳತ್ತದ.
ರೈಟ್ ಸೈಡಿಗೆ.
ಏನಕ್ಕೆ ಎಲೆಕ್ಟ್ರಿಕ್ ಸಾಮಾನೇನೋ ಅದು ದೊಡ್ಡ ಗಾಡಿ ಅದು, ಅದು ಇಂಜಿನ್ ಏನೋ ಆಗಿ ನಿಂತ್ಕೊಂಬಿಡ್ತದೆ. ಅದೆಲ್ಲ ಅದು 8-10 ದಿವಸದ ಮೇಲೆ ಆಗೈತೆ. ಅವ್ರು ರೆಡಿನೇ ಮಾಡಿದ್ದಿಲ್ಲ ನಾನು ಏನೋ ಸ್ಪಾಟ್ ಬರೋಕಂತ. ಅವ ನಾವು ಅವ್ರನ್ನ ಕೇಳಿದ್ವಿ. ಅದಾದ್ಮೇಲೆ ಇವ್ರು ಏನು ಮಾಡ್ಬಿಟ್ಟ ಲಾರಿ ಓವರ್ಟೇಕ್ ಮಾಡ್ಕೊಂಬಂದ್ಬಿಟ್ಟ. ಲಾರಿ ಬರ್ತಾ ಐತಿ, ಇವನು ಜೋರ ಬಂದಾನೆ ಏನ್ ಮಾಡ್ದೆ ಆ ಕಡೆ ಲಾರಿ ಈ ಕಡೆ ಬರ್ತಿದ್ವಲ್ಲ ಇವರು ಬಂದು ಅವನು ಏನ್ ಮಾಡ್ಬಿಟ್ಟ ಏಕ್ದಮ್ ಆ ಲಾರಿ ಸೈಡ್ ಹೊಡ್ಕನಕತ್ತ ಹಿಂಗೆ ತಿರುಗಿ ಬಿಟ್ಟ. ಅಲ್ಲಿ ಬಂದು ಬಂದು ಸೀದಾ ಲಾರಿಗೆ ಹೊಡ್ದ. ಅಂದರೆ 1.5 ಅಡಿ ಅಷ್ಟೇ. ಅದು ಗಾಡಿಗೆ ಈಗ ಈ ಕಡೆ ಗಾಡಿಗೆ ಟಚ್ ಆಗಿರೋದು 1.5 ಅಡಿ. ಆ 1.5 ಅಡಿಯಿಂದ ಏನು ಡ್ರೈವರ್ ಸೈಡಿಂದ ಸೀದಾ ಬಂದು ಇಲ್ಲಿ ಅಲ್ಲೇ ಕುತ್ಕೊಂಡು ಹಿಂಗೆ ಕುತ್ಕೊಂತಲ್ಲ ಹಿಂಗೆ ನೋಡಿದ್ವಿ ಅದು ಹಿಂಗೆ ತಲೆ ಹಾಕಿತ್ತಲ್ಲ ಡೋರಲ್ಲಿ ಇಕ್ಕಿತ್ತಲ್ಲ ಅದು ಹಂಗೆ ಅಲ್ಲೇ ಪ್ರಾಣ. ಆಮೇಲೆ ಅವ್ರ ಸಾಮಾನು ಪಾಮಾನೆಲ್ಲ ತಗೊಂಡು ಯಜಮಾನ್ರ ಮನೆಗೆ ಕಳಿಸಿದ್ರು. ಆವಾಗ ಬಂದು ಪೊಲೀಸ್ ನೋಡ್ಕೊಂಡು ಕರ್ಕೊಂಡು ಬಂದು ಮತ್ತು ಜನ ಜಾಸ್ತಿ ಆಕತಿ. ಅಂದ್ರೆ ಹಳ್ಳಿ ಜನ ಎಲ್ಲ ಭಾರಿ ಜನ ಬಂತು. ಹಂಗೆ. ಇವನು ಓವರ್ಟೇಕ್ ಮಾಡ್ಕೊಂಬಂದ್ಬಿಟ್ಟ.
ಶಂಕರ್ನಾಗ ಡ್ರೈವರು.
ಅಲ್ಲ, ಶಂಕರ್ನಾಗ್ ಡ್ರೈವರು ಓವರ್ಟೇಕ್ ಮಾಡ್ಕೊಂಬಂದ.
ಅಂದ್ರೆ ಇವ್ರ ಮುಂದೆ ಒಂದ್ ಯಾವ್ದೋ ಲಾರಿ ಹೋಗೈತಿ,
ಲಾರಿ ಸೈಡ್ ಹೊಡ್ಕೊಂಬಂದ.
ಬಂದ್ಬಿಟ್ನಲ್ಲ, ಲಾರಿಗೂ ಅದಕ್ಕೂ ಒಂದು ಸುಮಾರು ಒಂದು 10-15 ಅಡಿ ಹೆಚ್ಚು ಕಮ್ಮಿ ಆಗ್ಬಿಡ್ತದೆ. ಯಾರು ಒಕ್ಕತ್ತೆ ಅಂತ ಬಂದ್ಬಿಟ್ಟವನು. ಬಂದಾಗ ಆ ಕಡೆ ಲಾರಿ ಇರ್ತಲ್ಲ, ಆಟೋಮೆಟಿಕ್ ಏನೋ ಮಾಡಿದ್ರು ಅದು ಸಾಧ್ಯ ಆಗಿಲ್ಲ. ಸೀದಾ ಹೆಂಗ ಟಚ್ ಅದೇ ಬಿಡ್ತದೆ. ಸ್ವಲ್ಪ 1.5 ಅಡಿ 2 ಅಡಿ ಸ್ವಲ್ಪ ಸ್ಟೇರಿಂಗ್ ಹೊಡ್ಕೊಂಡ್ರೆ ಹೆಂಗ ಕ್ರಾಸ್ ಮಾಡಿ ಮರಕ್ ಮರಕ್ ಹೊಡಿಬೋದಾಯ್ತು.
ಅದು ಬ್ರೇಕ್ ಗೀಕ್ ಅಂತ ಹೊಡ್ಕೊಂಡು
ಅವನು ಬ್ರೇಕ ಹೊಡ್ಯಕ್ಕಾಗಿಲ್ಲ, ಕಂಟ್ರೋಲ್ ಬಂದಲ್ಲಿ ಕಾರ್ ಅದು.
ಹ್ಮ್ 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 ಹ್ಮ್
ಫಾಸ್ಟ್ ಐತಿ. ಅದು ಸಾಮಾನ್ಯವಾಗಿ ಅವನು ಲಾರಿ ಬರಂತ ಬರ್ತಾನೆ, ಇವ ಸೈ ಹೊಡ್ಕೊಂಡು ಇವನ್ ಜವಾಬ್ದಾರಿ ಅದು. ಜವಾಬ್ದಾರಿ ಇವಂದದು.
ಹೌದು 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 ಹೌದು.
ಲಾರಿ ಬಂದಾನ ಇವ್ನು ಸೈಡ್ ಹಿಡ್ಕೊಂಡು ಹೋಗ್ತಾನಂತ ಸುಮ್ಮನೆ ಅದ. ಆ ಮುಂದೆ ಲಾರಿ ಇವನಿಗೆ ಗೊತ್ತಾಗಿಲ್ಲ, ಕಾರ್ನರ್ಗೆ ಯಾಕೆ ಗೊತ್ತಾಗಿಲ್ಲ ಅಂದ್ರೆ ಆ ಕಡೆ ಒಂದು ಲಾರಿ ಬರ್ತಾ ಇತ್ತಲ್ಲ, ಬೆಳಕು ಬೆಳಗಿನ ಜಾವಲ್ಲ ಮಬ್ಬಾತ.
ಹ್ಮ್ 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 ಡ್ರೈವರ್ಗೆ ಹಾ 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 ಹ್ಮ್ ಹ್ಮ್
ಅವ್ನು ಏನು ಮುಂದೆ ಕ್ಲಿಯರ್ ಆಯ್ತು ಬಿಡ ಅಂತ ಏನ್ ಮಾಡಿದ, ಎಳ್ಕಂದ ತಕ್ಷಣ ಸೈಡ್ ಹಂಗ ಹೋಗ್ಬಿಟ್ಟ. ಹೋದ್ರೆ ಅಲ್ಲಿಗೂ ಡ್ರೈವರ್ ಮಾಡಿದಾನೆ, ಸೀದಾ ನೆಟ್ಟಿಗೆ ಹೋಗೋದ, ಅಲ್ಲಿ ಕಂಟ್ರೋಲ್ ಮಾಡಿದಾನೆ, 1.5 ಅಡಿ ಬಂದ್ಬಿಟ್ಟು.
ಡ್ರೈವರ್ ಸೈಡ್ಗೆ ಇದ್ದಂತದೆ ಹೊಡೆದು ಬಿಟ್ರದು.
ಅವ್ರು ಹೆಣ್ಮಕ್ಳ ಸೈಡ್ಗೆ ಏನು ಬರ್ಲಿಲ್ಲ ಅದು.
ಹ್ಮ್ ಹ್ಮ್ ಹ್ಮ್
ಏನು ಅರ್ಧ ಕಾಲು ಪರ್ಸೆಂಟೇನೆ ಅಷ್ಟೇನೆ ಅದು. ಚೆಂಡಿಂಗ್ ಇಟ್ಕೊಂಡ್ಬಿಡ್ತಲ್ಲ ಇವನು ಸ್ಟೇರಿಂಗ್ ಏನಾಯ್ತು ಹಿಡ್ಕೊಂಡಲ್ಲ, ಹಂಗೆ ಇಲ್ಲಿಗೆ ಜೀವ ಇಲ್ಲ ಇಲ್ಲ, ಅವನ ಇವತ್ತು ಮಿಸ್ಕ್ಯಾಡಿಲ್ಲ ಅವನು.
ಹ್ಮ್ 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 ಡ್ರೈವರ್ ಕೂಡ ಹಂಗೆ ಸ್ಪಾಟಿಗೆ ಹೋಗ್ಬಿಡೋಣ.
ಸ್ಪಾಟ್ ನಾನು ಹಂಗ ನೋಡಿದ, ನಾನು ಮುಟ್ಟೆ ನೋಡಿ ನಾನು. ತೆಳ್ಳಗದಂದ್ರೆ ಆ ಹುಡುಗ ಏನು.
ಹ್ಮ್ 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 ಅವ್ರ ಹಿಂದೆ ಶಂಕರ್ನಾಗಿದ್ರು ಈ ವಿಂಡೋ ಪಕ್ಕದಾಗೆ.
ಹಾಂ ಹಿಂದೆ ಡ್ರೈವರ್ ಹಿಂದೆನೇ.
ಹ್ಮ್ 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 ಈ ಕಡೆಗೆ
ಅವ್ರ ಹೆಣ್ಮಕ್ಳು, ಆ ಹುಡುಗಿ.
ಹ್ಮ್ ಹ್ಮ್
ಆ ಹುಡುಗಿನೂ ಏನೋ ಆಗಿಲ್ಲ, ಏನೋ ಪೆಟ್ಟು ಸ್ವಲ್ಪ ಸ್ವಲ್ಪ ಗಾಯ ಅಂತಾರೆ, ಏನೋ ಸ್ವಲ್ಪ ಸ್ವಲ್ಪ ಅಂದ್ರೆ ಅಷ್ಟೇ. ಆಮೇಲೆ ಒಂದು ಅರ್ಧ ಗಂಟೆ ಅರ್ಧ ಗಂಟೆ ಇದ್ದಾಗ ಅಲ್ಲಿ ಕಳ್ಸಿದ್ರು. ಟಿ ಕುತ್ಕೊಂಡು ಹಂಗೆ ಅಷ್ಟೊತ್ತಿಗೆ ವ್ಯಾನ್ ಬಂತ, ಮತ್ತೆ ಹಂಗೆ ಹೋಗ್ಯದು.
ಎಲ್ಲಿ ಬಾಡಿ ಎಲ್ಲಿ ತಗೊಂಡು ಹೋದ್ರು ಸರ್?
ಚಿಗಟೇರಿ ಹಾಸ್ಪಿಟ್ಲಿಗೆ.
ಇಲ್ಲಿ ಗೌರ್ಮೆಂಟ್ ಚಿಗಟೇರಿ.
ಹಾಸ್ಪಿಟ್ಲಿಗೆ.
ಹ್ಮ್ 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 ಅದೇ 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 ಅದೇ.
ಅಲ್ಲಿಗೆ ಹೋಗ್ಬೇಕಲ್ಲ. ಇದೆ.
ಅವಾಗ ಮತ್ತೆ ಇಲ್ಲಿ ಯಾರು ಫಿಲಮ್ ಆಕ್ಟರ್ಸ್ಗಳು ಬಂದು ನೋಡ್ಕೊಂಡು ಹೋಗೋದು?
ಅನಂತ್ ನಾಗ್ ಬಂದ ಅಷ್ಟೇ.
ಹಾಂ ಹಾಂ ಹಾಂ
ಅಣ್ಣ ಬಂದ್ರು. ಬಂದರು, ಹಂಗೆ ನೋಡ್ಕೊಂಡು ಹಂಗೆ ಸೀದಾ ಎಲ್ಲಿ ಎಲ್ಲಿ ಹೋಗಿದ್ದಾರೆ ನಿಮ್ಗೆ ದಾವಣಗೆರೆ ಅಂತ, ಹಂಗೆ ದಾವಣಗೆರೆಗೆ ಹೋಗಿದ್ದಾರೆ. ಎಲ್ಲ ಆಕ್ಟರ್ಸ್ಗಳೆಲ್ಲ ಬಂದಾರೆ, ಅವರೆಲ್ಲ ಗೊತ್ತಿದ್ದು.
ಹಿಂಗ ಅಲ್ಲಿ ತನಕ ಲಾರಿ ಹಂಗೈತದು ಒಂದು 10 ದಿವಸ ತನಕ ಹಂಗಾದ್ರೆ ಇಲ್ಲಿ.
ಯಾವುದೋ ಆ ಕಡೆ ಕೆಟ್ಟ
ಕೆಟ್ಟ ಲಾರಿ. ಅಕಸ್ಮಾತ್ ಆ ಲಾರಿ ತಗೊಂಡು ಹೋಗಿದ್ರೆ ಇದು ಇನ್ಸಿಡೆಂಟ್ ಹಾಕೋದಿಲ್ಲ.
ಹಾಕದಲ್ಲ.
ಹ್ಮ್ ಹ್ಮ್
ಲಾರಿ ಅವನು ಬಿಟ್ಟದಕ್ಕೆ ಅವನಿಗೆ ಮೋಸ ಆತ.
ಡ್ರೈವರಿಗೆ ಮೋಸ ಆಗ್ಬಿಡತ್ತದು.
ಅಷ್ಟೇ ಅದು, ಇನ್ನೇನಿಲ್ಲ.
ಲೋ
ಆ ಕಡೆ ಒಂದು ಲಾರಿ ಬಂತ, ಬೆಳಕು ಬಿಟ್ಟ ಅವನು.
ಹ್ಮ್ ಹ್ಮ್
ಹೋಗಕರ ಆ ಗಾಡಿ ಅವ್ನ ಸೈ ಹುಡ್ಕೊಂಡ ಬಂದ ಆ ಲಾರಿನ, ಯಾವ್ದು ಕೆಟ್ಟ ಲಾರಿನ. ಬಂದಾಗ ಅವ್ನು ಹಿಂಗ್ ಬಂದ್ನಲ್ಲ, ಅವನಕ್ಕೆ ಹೋಗ್ತಾ ಇದ್ದಾನೆ. ಇವನು ಅಲ್ಲಿದ್ದೆ ಫಾಸ್ಟ್ ಬಂದ, ಹಿಂದೆ ಮುಂದೆ ಲಾರಿ ಇತ್ತಲ್ಲ, ಆ ಸೈಡ್ ಹೊಡ್ಕೊಂಡು ಹಿಂಗೆ ಹರಿಗೆ ಬಂದಾಗ ಅದು ಫಾಲ್ಟ್ ಆಗಿತ್ತು.
ಓಕೆ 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 ಓಕೆ.
ಹಿಂಗೆ ಅದಾಗಿದ್ದು.
ಅವನಿಗೆ ಒಂದು ಸ್ವಲ್ಪ ವ್ಯತ್ಯಾಸ ಆಗೈತೆ.
ಇದರಿಂದ ಒಬ್ಬ ಕನ್ನಡ ಒಬ್ಬ ಪ್ರಖ್ಯಾತ ನಟ.
ಹಾಂ, ಪಾಪ ಎಮ್ ಭಾಳ ಇದು ಮಾಡ್ತಾವಾಗ. ಅದು ಅಂದರೆ ಅದು ನೋಡ್ಕೊಡ್ಲಿಲ್ಲ ಆ ಜನಗಳು.
ಹ್ಮ್ ಹ್ಮ್.
ಮತ್ತೆ ಚೆನ್ನಾಗದಾರೆ ಕಳಿಸ್ತೇವೆ ಅಂತ ಅಂದ ಹಂಗೆ.
ಹ್ಮ್ ಹ್ಮ್ ಹಂಗೆ ಬೆಂಗಳೂರಿಗೆ ಕಳಿಸ್ಬಿಟ್ರ ಅದು?
ಕಳಿಸಿಲ್ಲ. ಅಲ್ಲ, ಅಲ್ಲಿ ದಾವಣಗೆರೆಯಿಂದ ಬೆಂಗಳೂರಿಗೆ.
ಅಂದ್ರೆ ಅವ್ರನ್ನ ಕೂಡ ಹಾಸ್ಪಿಟಲ್ ಅಡ್ಮಿಟ್ ಮಾಡಿದ್ದಾರೆ.
ಅಡ್ಮಿಟ್ ಮಾಡ್ಕೊಂಡು ಇದು ಮಾಡಿದ್ರು.
ಹ್ಮ್ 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 ಹ್ಮ್
ಅಲ್ಲಿ ಹೋದ್ರೆ ನಾವೇನು ಅಲ್ಲಿಗೆ ಹೋಗ್ಲಿಲ್ಲ.
ಹ್ಮ್ ಹ್ಮ್ ಓಕೆ ಓಕೆ ಓಕೆ
ನಿಂತಿದ್ದು ನೋಡ್ಲಿಲ್ಲ. ಎಲ್ಲ ಸಿನಿಮಾ ಆಕ್ಟರ್ಸು ಭಾಳ ಜನ ಬಂದ್ರು.
ಹ್ಮ್ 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 ಅರುಣರು ಬಂದ್ಬಿಟ್ಟು ಇಲ್ಲೆಲ್ಲ ಸ್ಪಾಟ್ ಎಲ್ಲ ನೋಡ್ಕೊಂಡು
ಎಲ್ಲ ಬಂದು ವಿಚಾರಣೆ ಮಾಡಿ ನೋಡ್ಕೊಂಡು ಅವ್ರು ದಾವಣಗೆರೆ ಹೋದ್ರು ಹಂಗೆ. ಅನಂತ.
ನೀವು ಕೂಡ ಪ್ರತ್ಯಕ್ಷದರ್ಶಿಯಲ್ಲಿ ನೀವು ನಿಂತ ನೋಡಿದರೆ ಶಂಕರ್ ನಾಗು.
ಹಾಂ, ಅದು. ಶಂಕರ್ ನಾಗು ಅಂತ ನೋಡಿ.
ಓ.
ಯಾವ ಆ ಸೀರಿಯಸ್ನಲ್ಲಿ ಎಲ್ಲಿ ಪಾಪ.
ಪಾಪ, ಹೌದು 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 ಹೌದು.
ಈಗ ಅವನ್ನೆಲ್ಲ ನೀವೇನ್ರಿ ಹಂಗೆ ಹಿಂಗೆ ಮಾತಾಡ್ಸಕ್ ಬರಲ್ಲ.
ಆಗಲ್ಲ ಅಂತ ಟೈಮ್ ಒಳಗಲ್ಲ ಹೆಂಗ ಆಗತ್ತದ?
ನಾವೆಲ್ಲ ಏನು ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್
ಅಮ್ಮನೇ ಹೇಳ್ತದು, ಶೂಟಿಂಗ್ ಹೊಂಟಿದ್ವಿ, ಬರೋದು ಟೀ ಗೀ ಕುಡ್ಕೊಂಡು ಪಕ್ಕ ತೊಕೊಂಡು ಮತ್ತು ಹೊರಗಡೆ ಎಲ್ಲ ಹೋಗಿ ಬಂದು ನಾವು ಕಾರ್ ಹತ್ಕೊಂಬಂದು ಅದು ಇಲ್ಲಿ ಅಷ್ಟೇ.
ಹ್ಮ್ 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 ಯಾವ ಫಿಲಮ್ ಶೂಟಿಂಗ್ ಅಂತ ಇದಾರ ಅವರು ಮತ್ತೆ?
ಜೋಕುಮಾರ್ ಫಿಲಮ್ ಅಂತ.
ಜೋಕುಮಾರ್ ಸ್ವಾಮಿ.
ಹಾಂ, ಜೋಕುಮಾರ್ ಸ್ವಾಮಿ ಫಿಲಮ್.
ಹಾ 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 ಓ, ಆ ಶೂಟಿಂಗ್ಗೆ ಹೊಂಟಿದಾರೆ ಇವ್ರು ಬೆಳಗ್ಗೆ. ಹಾ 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 ಹಾ. ಓ, ಅದನ್ನ ಇವರು ಶಂಕರ್ನಾಗ್ ಮಿಸಸ್ ಅರುಂಧತಿ.
ಹ್ಞೂ, ಹೇಳಿದ. ಅವ್ರು ಹೇಳಿದ್ಮೇಲೆ ನಮ್ಗೆ ಗೊತ್ತದು.
ಹೌದೇನು? Okay okay.
Shooting ಇತ್ತು, ನಾವು ಹೊಂಟಿದ್ವಿ ಅಂತ ಹೇಳಿದ್ರು. ಫ್ಯಾಮಿಲಿ ಬಗ್ಗೆ. ಆಮೇಲೆ ಸೂಟ್ ಕೇಸ್ಗಳು ಇದ್ವು, ಒಂದು ಬ್ಯಾಗ್ಗಳಿದ್ವು. ಅವ್ರ ತೆಗೆದು ಹೆಣ್ಮಗ ಮನೆಗೆ ಇಟ್ಟು ಅವನಂಗೆ.
ಇಲ್ಲಿ ನಂಜುಂಡಪ್ಪರ ಯಜಮಾನ್ರ ಮನೆ ಇದೆ.
ಅವ್ರೇ ಅಲ್ಲ.
ಹ್ಮ್ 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 ಹ್ಮ್
ಯಾವಾಗ ಅಧ್ಯಕ್ಷ ಅವರು. ಅವರು ಎಲ್ಲ ಜವಾಬ್ದಾರಿ. ಯಾಕಂದ್ರೆ ಅವ್ರಂದ್ರೆ ಯಾರು ಮುಟ್ಟಲ್ಲ.
ಅದೇ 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 ಹ್ಮ್
ಎಲ್ಲ ಅವಾಗ ಅವರ ಧೋರಣೆಗೆ ನಡೀತಿತ್ತು.
ಓಕೆ ಓಕೆ. ನಿಮ್ಮ ಹೆಸರು ಸರ್?
ರಾಜಣ್ಣ ಅಂತ.
ರಾಜಣ್ಣ.